ವಕ್ರತುಂಡ ಮಹಾಕಾಯ ಕೋಟಿ ಸೂರ್ಯ ಸಮಪ್ರಭ ನಿರ್ವಿಘ್ನಂ ಕುರಮೇ ದೇವೋ ಸರ್ವಕಾರ್ಯೇಷು ಸರ್ವದಾಂ. ಓಂ ಗಂ ಗಣಪತಯೇ ನಮಃ. ಸಮಸ್ತ ತುಳಸಿ ವೀಕ್ಷಕರಿಗೆ ಶಿವಸ್ವಾಮಿ ಗುರುಜಿಯ ಅನಂತ ಅನಂತ ನಮಸ್ಕಾರಗಳು. ಸ್ನೇಹಿತರೆ, ಪ್ರತಿಯೊಂದು ನಕ್ಷತ್ರದ ವಿವರಗಳನ್ನು ನಿಮಗೆ ನಾನು ಕೊಡ್ತಕ್ಕಂಥ ಕೆಲಸ ಮಾಡ್ತಾ ಇದ್ದೇನೆ ಕೂಡ, ಈಗ ಮಾಡ್ತೀನಿ ಕೂಡ. ನೋಡಿ ಸ್ನೇಹಿತರೆ, ಈ ಒಂದು ಚಾನಲ್ ಅಂದರೆ ನಿಮ್ಮ ಚಾನಲಲ್ಲಿ ಬಹಳ ಮುಖ್ಯವಾಗಿ ಪ್ರತಿಯೊಂದು ನಕ್ಷತ್ರದವರ ದೋಷ, ಹಾಗೆ ನಕ್ಷತ್ರವರ ಸ್ವಭಾವ, ಹಾಗೆ ನಕ್ಷತ್ರದವರ ನಿಮ್ಮ ಕೆಲಸದಲ್ಲಿ ಯಾವ ಕೆಲಸ ಪ್ರವೃತ್ತಿ ಆಗ್ತಕ್ಕಂಥದ್ದಿರುತ್ತೆ, ಯಾವ ಒಂದು ಸಮಯ ಉತ್ತಮವಾಗಿರ್ತಕ್ಕಂಥ ಸಮಯ ಬರುತ್ತೆ, ಇವೆಲ್ಲ ವಿವರಗಳನ್ನು ಒಂದೊಂದು ನಕ್ಷತ್ರಗಳಿಗೂ ಸಹಿತವಾಗಿ ಬಿಡಿಸಿ ಬಿಡಿಸಿ ಹೇಳ್ತಕ್ಕಂಥ ಕೆಲಸ ಮಾಡ್ತಾ ಇರ್ತೇನೆ. ಸ್ನೇಹಿತರೆ, ಇದು ನಿಮಗೆ ಬಹಳ ಮಹತ್ವಪೂರ್ಣವಾಗಿರ್ತಕ್ಕಂಥ ಮಾಹಿತಿ. ನೀವು ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ. ಪ್ರತಿಯೊಂದು ಈ ಚಾನಲ್ ಅಂದರೆ ಈ ವಿಡಿಯೋಗಳನ್ನು ನೋಡ್ತಾ ಹೋದರೆ ನಿಮಗೆ ಯಾವ ಹೆಸರು ಬರುತ್ತೆ, ಯಾವ ಹೆಸರಿಡಬೇಕಾಗುತ್ತೆ, ಯಾವ ಗುಣ, ಹಾಗೆ ಯಾವ ಧರ್ಮ, ಹಾಗೆ ಗೋತ್ರಗಳು ಪ್ರತಿಯೊಂದು ಕೂಡ ನಮ್ಮ ಚಾನಲ್ನಲ್ಲಿ ಸಿಕ್ಬಿಡುತ್ತೆ. ಜಸ್ಟ್ ನೀವು ಒಂದು ಕ್ಲಿಕ್ ಮಾಡಿ, ಫಾರ್ ಎಕ್ಸಾಂಪಲ್ ನೀವು ashwini nakshatra ಇವತ್ತು ಪ್ರಾರಂಭ ಮಾಡೋದು, ashwini nakshatra ಅಂತ ನೀವು ಹೊಡೆದ್ರೆ ನಮ್ಮ ಚಾನಲಲ್ಲಿ ಮ್ಯಾಕ್ಸಿಮಮ್ ashwini nakshatra ದ ಇಡೀ ವಿವರಗಳು ನಿಮಗೆ ಸಿಕ್ಬಿಡುತ್ತೆ. ಇದು ಬಹಳ ಮೊಟ್ಟ ಮೊದಲನೇ ಬಾರಿಗೆ ಪ್ರಯತ್ನವನ್ನು ಮಾಡಿದ್ದೇನೆ. ಯಾವ ದೋಷ ಕಾಡ್ತದೆ ಆ ದೋಷ ಪರಿಹಾರ ಮಾಡಿಕೊಂಡು, ಹಾಗೆ ವಿಶೇಷವಾಗಿರ್ತಕ್ಕಂಥ ದೇವಾಲಯ ಯಾವುದಿದೆ ನಿಮಗೆ ನಕ್ಷತ್ರಕ್ಕೋಸ್ಕರ ಬಹಳ ವಿಶೇಷವಾಗಿರ್ತಕ್ಕಂಥ ದೇವಾಲಯ ಇದೆ, ಆ ದೇವಾಲಯವನ್ನು ನೀವು ವರ್ಷಕ್ಕೆ ಒಮ್ಮೆ ಆದರೂ ಭೇಟಿ ಮಾಡೋದ್ರಿಂದ ನಿಮ್ಮ ashwini nakshatra ರೀಚಾರ್ಜ್ ಆಗಿಬಿಡುತ್ತೆ. ಇದರಿಂದ ಸಮಸ್ಯೆಗಳಂತೂ ಖಂಡಿತ ಬರುತ್ತೆ, ಇಲ್ಲ ಅಂತ ಹೇಳಲಿಕ್ಕಿಲ್ಲಪ್ಪ ನೋಡಿ. ಆದರೆ ಪ್ರಮಾಣಗಳು ಕಡಿಮೆ ಆಗುತ್ತೆ, ದೋಷ ಪರಿಹಾರ ಆಗ್ತದೆ. ನೀವು ಎಷ್ಟು ಸೊಫೆಸ್ಟಿಕೇಟೆಡ್ ಆಗಿ ಡ್ರೆಸ್ ಮಾಡ್ಕೊಳ್ತೀರೋ, ಹಾಗೆ ಎಷ್ಟು ಕೆಲಸವನ್ನು ಮಾಡ್ತೀರೋ, ಹಾಗೆ ಎಷ್ಟು ಕೆಲಸ, ಹಾಗೆ ದುಡಿಮೆಯನ್ನು ಮಾಡ್ತೀರೋ, ಅದು ಮ್ಯಾಕ್ಸಿಮಮ್ ಸೇವ್ ಆಗ್ತಕ್ಕಂಥ ಕೆಲಸ ಬರುತ್ತೆ. ಕಷ್ಟ ನಷ್ಟಗಳು ದೂರ ಆಗ್ತಕ್ಕಂಥ ಸನ್ನಿವೇಶ ಬರುತ್ತೆ. ಸುಖ ಶಾಂತಿ ಸಮೃದ್ಧಿಗೋಸ್ಕರ ಈ ಇಡೀ ನಿಮ್ಮ ಜೀವನ ಭಾಳಷ್ಟು ಅತ್ಯುತ್ತಮವಾಗಿರ್ತಕ್ಕಂಥ ಒಂದು ಪರಿಹಾರಗಳನ್ನು ಕೊಡ್ತಕ್ಕಂಥ ಕೆಲಸ ಆಗ್ತದೆ. ಇದು ಮೂಲತಃ ಸ್ವಾಭಾವಿಕವಾಗಿರ್ತಕ್ಕಂಥ ಪರಿಹಾರಗಳು. ಯಾವುದೂ ಆದಂಥ ನಾನು ಪೂಜೆಯ ಪುನಸ್ಕಾರಗಳು, ಹೋಮ ಹೇಳಲಿಕ್ಕಿಲ್ಲ ಅಂತ ನಿಮಗೆ ಚೆನ್ನಾಗಿ ಗೊತ್ತಿದೆ. ಇದೇ ನಿಮಗೆ ಭಾಳ ಅತ್ಯಂತವಾಗಿರ್ತಕ್ಕಂಥ ಅದ್ರ ಜೊತೆಗೆ ಮಂತ್ರವನ್ನು ಕೊಡ್ತೇನೆ. ಯಾರ್ಯಾರು ashwini ನಕ್ಷತ್ರದಲ್ಲಿ ಹುಟ್ಟಿದ್ದೀರೋ ನಾಲ್ಕೂ ಪಾದಗಳು ನಾನು ವಿಶ್ಲೇಷಣೆಯನ್ನು ಮಾಡ್ತೇನೆ. ಜೊತೆ ಜೊತೆಗೆ ನಿಮಗೆ ಆ ಅಕ್ಷರ ಯಾವ ಅಕ್ಷರ ಬರುತ್ತೆ, ಆ ನಕ್ಷತ್ರಕ್ಕೆ ಯಾವ ಪಾದದಲ್ಲಿ ಹುಟ್ಟಿದ್ದೀರೋ, ಯಾವ ಪಾದಕ್ಕೆ ಯಾವ ನಕ್ಷತ್ರ ಬರ್ತದೆ, ಆ ಯಾವ ಒಂದು ದೋಷ ಕಾಡುತ್ತೆ, ಇಡೀ ಚಿತ್ರಣವನ್ನು ನಿಮಗೆ ಕೊಡ್ತಿದ್ದೇನೆ. ashwini nakshatra ಇದು ಮೊದಲು ತಿಳ್ಕೊಳ್ಳೋಣ. ಮೊದಲನೇದಾಗಿ ಒಂದನೇ ನಕ್ಷತ್ರ ಪ್ರಾರಂಭ, ಅಂದರೆ ಒಂದನೇ ನಕ್ಷತ್ರ ಮೊದಲನೇದಾಗಿ ನಮ್ಮ ಜಾತಕದಲ್ಲಿ ಇದು ಪ್ರಾರಂಭ ಆಗ್ತಕ್ಕಂಥದ್ದು ಮೇಷರಾಶಿಯಲ್ಲಿ ಪ್ರಾರಂಭ. ಮೇಷರಾಶಿಯಲ್ಲೇ ನಾಲ್ಕು ನಕ್ಷತ್ರಗಳು ಬರುತ್ತೆ.
ashwini ನಕ್ಷತ್ರಕ್ಕೆ ಕೂತಿರ್ತಕ್ಕಂಥ ashwini ನಕ್ಷತ್ರಕ್ಕೆ ಅಧಿದೇವತೆ ಅಂದರೆ ashwini ನಕ್ಷತ್ರದ ನಕ್ಷತ್ರ ಅಧಿಪತಿ, ಅಧಿದೇವತೆ ಅಲ್ಲ, ನಕ್ಷತ್ರ ಅಧಿಪತಿ ಬಂದು ಕೇತು ಆಗ್ತದೆ. ashwini ನಕ್ಷತ್ರಕ್ಕೆ ಕೇತು ಅಂದರೆ ನೀವು ashwini ನಕ್ಷತ್ರದಲ್ಲಿ ಹುಟ್ಟಿದ್ದೀರಿ ಅಂದಾಗ ನಿಮಗೆ ಕೇತು ದಶ ಪ್ರಾರಂಭ ಅಂತ ನೋಡಿದ್ವಿ. 7 ವರ್ಷಗಳ ಕಾಲ ಕೇತು ದಶ ಪ್ರಾರಂಭಕ ಇರ್ತಕ್ಕಂಥದ್ದಿರುತ್ತೆ. ashwini nakshatra 1, 2, 3, 4 ಪಾದ ಮೇಷರಾಶಿಯಲ್ಲೇ ಸ್ಥಿತವಾಗಿರ್ತಕ್ಕಂಥದ್ದು. ಈ ashwini nakshatra ಕೇತುವಿನ ನಕ್ಷತ್ರ, ಆ ದಶ ಕೂಡ ಅದೇ ಇರ್ತಕ್ಕಂಥದ್ದಿರುತ್ತೆ. ಜೊತೆಗೆ ashwini nakshatra ಕೂತಿರ್ತಕ್ಕಂಥದ್ದು ಮೇಷರಾಶಿಯಲ್ಲಿ. ಮೇಷರಾಶಿಗೆ ಒಡೆಯ ಯಾರು? ಕುಜ. ಕುಜ ಮತ್ತು ಕೇತುವಿನ ತತ್ವ ಇವರಲ್ಲಿ ಜಾಸ್ತಿ ಇರ್ತದೆ ಅಂತಕ್ಕಂಥದ್ದು ತಿಳಿಸ್ಕೊಡ್ಬೋದು. ಹಾಗೆ ಇವರ ನೋಡೋಣ ashwini ನಕ್ಷತ್ರದ ಕಂಪ್ಲೀಟ್ ಚಿತ್ರಣ ಒಂದೊಂದಾಗಿ ಹೇಳ್ಕೊಂಬರ್ತೀನಿ. ತದನಂತರ ಅವರ ಸ್ವಭಾವ, ಯಾವ ಒಂದು ಕಾರ್ಯದಲ್ಲಿ ಅಭಿವೃದ್ಧಿ ಜಾಸ್ತಿ ಸಿಗ್ತಕ್ಕಂಥದ್ದು ನೋಡ್ತೀವಿ, ಯಾವ ಕ್ಷೇತ್ರ ಫಲ ಜಾಸ್ತಿ ಆಗ್ತಕ್ಕಂಥದ್ದು ಕೂಡ ನೋಡ್ತೀವಿ, ಜೊತೆಗೆ ಯಾವ ದೇವಸ್ಥಾನವನ್ನು ಭೇಟಿ ಮಾಡ್ತಕ್ಕಂಥದ್ದು ಸಂಪೂರ್ಣ ಮಾಹಿತಿ ನಿಮಗೆ ನಾನು ಕೊಡ್ತೇನೆ. ನೋಡೋಣ. ಮೊದಲು ಮೇಷರಾಶಿ ಅಂದರೆ ಮೇಷರಾಶಿಯಲ್ಲಿ ಬರ್ತಕ್ಕಂಥ ashwini ನಕ್ಷತ್ರಕ್ಕೆ ashwini ನಕ್ಷತ್ರಕ್ಕೆ ಯಾವುದು ದೇವಗಣ, ಯಾವ ಗಣ ಅಂತ ನೋಡೋದಾದರೆ ದೇವಗಣ. ಹಾಗೆ ಗ್ರಹ ಕೇತು, ಹಾಗೆ ಪ್ರಾಣಿ ಯಾವ ಪ್ರಾಣಿ ಇಂಡಿಕೇಟ್ ಮಾಡುತ್ತೆ? ಗಂಡು ಕುದುರೆ. ತುಂಬ ಒಂದು ಕುದುರೆಯ ನೋಟ ನೀವು ನೋಡಿರ್ಬೋದು. ಹಾಗೆ ಗುಣ ತಾಮಸಿಕ ಗುಣ. ತಾಮಸಿಕ ಅಂದರೆ ನಾನು ಮಾಡಲೇಬೇಕು ಅಂತಕ್ಕಂಥದ್ದು, ತಮಸ ಗುಣ. ಇವೆಲ್ಲ ತಾಮಸಿಕ ಗುಣ ಇರ್ತಕ್ಕಂಥ ಗುಣ. ಪಂಚಭೂತ ಮಹಾತತ್ವದಲ್ಲಿ ಇವರಿಗೆ ಯಾವ ತತ್ವ ಇರುತ್ತೆ? ಪೃಥ್ವಿಯ ತತ್ವ. ಹಿಡಿದ್ರೆ ನಾನು ಮಾಡಲೇಬೇಕು ಅಂತಕ್ಕಂಥ ತತ್ವ ಜಾಸ್ತಿ. ಬಣ್ಣ ಕೆಂಪುವನ್ನು ನಿದರ್ಶನ ಮಾಡುತ್ತೆ. ಹಾಗೆ ತ್ರಿಮೂರ್ತಿಗಳಲ್ಲಿ ನೀವು ಯಾರನ್ನ ಪೂಜೆ ಮಾಡ್ತೀರಿ ಅಂದರೆ ಬ್ರಹ್ಮನನ್ನು ಪೂಜೆ ಮಾಡಿ. ಕೇತು ಮೋಕ್ಷಕಾರಕ, ಬ್ರಹ್ಮ ಕ್ರಿಯೇಟರ್ ಕೂಡ ಅಂತೀವಿ. ಬ್ರಹ್ಮನನ್ನು ಪೂಜೆ ಮಾಡ್ತಕ್ಕಂಥದ್ದು ಬಹಳ ಮುಖ್ಯ ಆಗುತ್ತೆ. ದೋಷ ಯಾವುದು ಕಾಳುತ್ತೆ ಇವರಿಗೆ? ವಾತದ ದೋಷ ಸ್ವಲ್ಪ ಮಟ್ಟಿಗೆ, ತ್ರಿದೋಷ ಅಂತ ನೋಡ್ತೀವಿ. ವಾತ ಗಾಳಿಯ ದೋಷ ಜಾಸ್ತಿ ಕಾಡ್ತಕ್ಕಂಥದ್ದು. ಯೋನಿ ಅಂದರೆ ಯೋಚನೆ ಮಾಡ್ತಕ್ಕಂಥ ಯುನಿಟಿ, ಯೋನಿ ಇರ್ತಕ್ಕಂಥದ್ದು, ಯೋನಿ ಕೂಟ ಅಂತ ನೋಡ್ತೀವಿ ಈ ಒಂದು ಜಾತಕದಲ್ಲಿ. ಪುರುಷ ಯೋನಿ ಅಂತ ಕೂಡ ನೋಡಿದ್ವಿ. ಗೋತ್ರ ಮರೀಚಿ ಗೋತ್ರ ಅಂತ ಕೂಡ ನೋಡಿದ್ವಿ. ನೋಡಿ, ಗೋತ್ರ ಯಾರು ಗೊತ್ತಿಲ್ವೋ ashwini ನಕ್ಷತ್ರದಕ್ಕೆ ಮರೀಚಿ ಗೋತ್ರ ಇರ್ತಕ್ಕಂಥದ್ದು. ನಿರ್ದೇಶನ ದಿಕ್ಕು, ಯಾವ ದಿಕ್ಕನ್ನು ಆಡಳಿತ ಮಾಡುತ್ತೆ? ದಕ್ಷಿಣ ದಿಕ್ಕು ಅಂತ ನೋಡಿದ್ವಿ. ಯಾರ್ಯಾರು ashwini nakshatra ಒಂದನೇ ಪಾದದಲ್ಲಿ ಹುಟ್ಟಿದ್ದೀರೋ ಹೆಸರು ಚೂ ಇಂದ ಸ್ಟಾರ್ಟ್ ಆಗುತ್ತೆ, ಚಾಕಂಬು ಚೂ ಇಂದ ಸ್ಟಾರ್ಟ್ ಆಗುತ್ತೆ. ಜೊತೆಗೆ ನಾವು CHU ಚೂ ಅಂತ ಕೂಡ ನೋಡ್ತೀವಿ. ಎರಡನೇ ಪಾದದಲ್ಲಿ ಹುಟ್ಟಿರ್ತಕ್ಕಂಥವ್ರಿಗೆ ಚೇ ಅಂತ ಸ್ಟಾರ್ಟ್ ಆಗುತ್ತೆ. ಮೂರನೇ ಪಾದದಲ್ಲಿ ಹುಟ್ಟಿದ್ದೀರಾ ಚೋ ಇಂದ ಸ್ಟಾರ್ಟ್ ಆಗುತ್ತೆ. ಇವ್ರಿಗೂ ಚೂ ಮತ್ತೆ ಚೋ ನಾ ಮೂರನೇ ಪಾದ. ನಾಲ್ಕನೇ ಪಾದ ಲಾ ಇಂದ ಸ್ಟಾರ್ಟ್ ಆಗುತ್ತೆ. ಯಾರ್ಯಾರು ashwini nakshatra ನಾಲ್ಕನೇ ಪಾದದಲ್ಲಿ ಹುಟ್ಟಿದ್ದೀರಾ ನೋಡ್ಕೊಳ್ಳಿ, ಭಾಳ ಆರ್ಡರ್ ಆಗಿ ಕೊಟ್ಟಿದ್ದೇವೆ. ಲಾ ಇಂದ ಸ್ಟಾರ್ಟ್ ಆಗುತ್ತೆ. ನಾಡಿ ಯಾವುದು ಇವ್ರದ್ದು ಭಾಳ ಮುಖ್ಯ, ಆದಿನಾಡಿ ಅಂತ ನೋಡಿದ್ವಿ.
ಹಾಗೆ ashwini nakshatra ಒಂದನೇ ಪಾದದ ನವಾಂಶ ಇಲ್ಲಿ ಬರುತ್ತೆ, ಮೇಷರಾಶಿಯಲ್ಲೇ ಬರುತ್ತೆ. ಎರಡನೇ ಪಾದದ ನವಾಂಶ ವೃಷಭ ರಾಶಿಯಲ್ಲಿ ಬರ್ತಕ್ಕಂಥದ್ದು. ಮೂರನೇ ಪಾದದ ನವಾಂಶ, ಮೂರನೇ ಪಾದ ನವಾಂಶ ಮಿಥುನ ರಾಶಿಯಲ್ಲಿ ಸ್ಥಿತವಾಗಿರ್ತಕ್ಕಂಥದ್ದು, ಅಂದರೆ ಬರ್ತಕ್ಕಂಥದ್ದು. ನವಾಂಶ ಕುಂಡಲಿಯನ್ನು ನೋಡ್ತೀವಿ. ಹಾಗೆ ನಾಲ್ಕರ ಪಾದದ ನವಾಂಶ ಕರ್ಕಾಟಕ ರಾಶಿಯಲ್ಲಿ ಬರ್ತಕ್ಕಂಥದ್ದು, ಪುಷ್ಕರಾಂಶ ಅಂತ ಕೂಡ ನೋಡ್ತೀವಿ. ಇಲ್ಲಿ ನವಾಂಶ ನಾಲ್ಕರ ಕಟಕ ರಾಶಿಯಲ್ಲಿ ಬರ್ತಕ್ಕಂಥದ್ದು. ಇಷ್ಟು ashwini nakshatra ದ ಒಂದು ಚಿತ್ರಣ. ತದನಂತರ ಇವರ ಗುಣಲಕ್ಷಣಗಳು ಹೇಗಿರುತ್ತೆ ನೋಡಿ. ashwini nakshatra ಒಂದು ಸಣ್ಣ ನಿಮಗೆ ಮೈಥಾಲಜಿಕಲ್ ಒಂದು ಸಣ್ಣ ಹಿಸ್ಟ್ರಿ ಹೇಳ್ತೇನೆ. ashwini nakshatra ashwini ಕುಮಾರರು ಅಂತ ನೋಡಿದ್ವಿ. ashwini ಕುಮಾರ ಯಾರು? ಸೂರ್ಯ ಮತ್ತು ಸಂಜ್ಞರ, ಹಂಗೆ ಸಂಜ್ಞಾ ಒಂದು ಅವರ ದಂಪತಿಯ ಒಬ್ಬ ಮಕ್ಕಳು ಅಂತ ಕೂಡ ನೋಡಿದ್ವಿ. ಇವ್ರಿಗೆ ಮ್ಯಾಕ್ಸಿಮಮ್ ಕುದುರೆ ತಲೆ ಇರ್ತಕ್ಕಂಥದ್ದು ನಾವು ನೋಡ್ತೀವಿ. ಭಾಳ ಬಲಿಷ್ಠವಾಗಿ ಕಾಲುಗಳು ಜಾಸ್ತಿ ಬಲಿಷ್ಠವಾಗಿರ್ತಕ್ಕಂಥದ್ದು ನೋಡ್ತೀವಿ. ಮತ್ತು ಕುದುರೆ ನೀವು ನೋಡಿರ್ಬೋದು, ಕುದುರೆಗೆ ಲಾಗ ಹಾಕಿರ್ತಕ್ಕಂಥದ್ದು, ಜೊತೆಗೆ ಕಣ್ಣನ್ನು ಫೋಕಸ್ ಮಾಡಲಿಕ್ಕೆ ಬಿಡ್ತಾರೆ, ಡಿಸ್ಟ್ರಾಕ್ಟ್ ಆಗಬಾರ್ದು ಅಂತ. ಡಿಸ್ಟ್ರಾಕ್ಟ್ ಒಂದೇ ಗುರಿ ಫೋಕಸ್ ಮಾಡಲಿ ಅಂತ ನಾವು ಈ ಕುದುರೆಗಳಿಗೆ ಕಟ್ಟಿರ್ತಕ್ಕಂಥದ್ದು ನೀವು ನೋಡಿರ್ಬೋದು. ಹಾಗೆ ashwini ಕುಮಾರರು ಬಹಳ ಮುಖ್ಯ, ಅವರ ಗುರಿಯನ್ನು ಫೋಕಸ್ ಮಾಡ್ತಕ್ಕಂಥದ್ದು ಬಷ್ಟೇ ಮುಖ್ಯ ಆಗುತ್ತೆ, ಡಿಸ್ಟ್ರಾಕ್ಟ್ ಮಾಡಬಾರ್ದು. ಒಂದು ವಿಶೇಷ, ಇವರು ashwini nakshatra ದ ಒಂದು ನೋಡೋದಾದರೆ ashwini nakshatra ashwini ಕುಮಾರರು ಅಂತಲೇ ಕರೆದ್ವಿ. ashwini ಕುಮಾರರು ದೇವತೆಗಳ ಡಾಕ್ಟರ್ಸ್ ಕೂಡ ಆಗ್ತಾರೆ. ದೇವತೆಗಳಿಗೆ ಡಾಕ್ಟರ್ಸ್ ಇದರಲ್ಲಿ ಮೂಲತಃ ಇವ್ರಿಗೆ ಸೇವಾ ಮನೋಭಾವ ಮೂಲತಃ ಇರುತ್ತೆ. ವೈದ್ಯ ವೃತ್ತಿ ಎಕ್ಸ್ಪೆಷಲಿ ಜಾಸ್ತಿ ಆಗ್ತಕ್ಕಂಥದ್ದು ನಾವು ನೋಡ್ತೀವಿ. ವೈದ್ಯ ವೃತ್ತಿಯಲ್ಲಿ ಬಳಕ್ತಕ್ಕಂಥದ್ದಿರುತ್ತೆ, ಸ್ವತಃ ಮಾಡ್ತಕ್ಕಂಥ ಕೆಲಸದಲ್ಲಿ ಪ್ರವೀಣರಾಗ್ತಕ್ಕಂಥದ್ದು ನೋಡ್ತೀವಿ. ಜೊತೆಗೆ ಸಂಗೀತ ಕಲೆ ಇರ್ತಕ್ಕಂಥದ್ದು ನೋಡ್ತೀವಿ. ಹಾಗೆ ಯಾರ್ಯಾರು ಈ ashwini nakshatra ದಲ್ಲಿ ಇರ್ತಕ್ಕಂಥವ್ರು ಕೇಟು ಅಂದರೆ ಸಾಧ್ಯವಾದಷ್ಟು ಈ ಪೊಲೀಸ್ ಅಧಿಕಾರಿಗಳು ಆಗ್ತಕ್ಕಂಥದ್ದು ನಾವು ನೋಡ್ತೀವಿ. ಅಂದರೆ ಮಿಲಿಟರಿ ಮ್ಯಾನ್ ಆಗ್ತಕ್ಕಂಥದ್ದು, ಗೌಪ್ಯ ಗೂಢಚಾರಿಕೆ ಮಾಡ್ತಕ್ಕಂಥದ್ದು ಕೂಡ ನಾವು ನೋಡ್ತೀವಿ. ಜೊತೆಗೆ ಭಾಳ ವಿಶೇಷವಾಗಿ ಇವ್ರಿಗೆ ಒಂದು ತಾಯಿಯ ಗುಣ ಇರ್ತಕ್ಕಂಥದ್ದು ನಾವು ನೋಡ್ತೀವಿ. ashwini nakshatra ದಲ್ಲಿ ಯಾರು ಹುಟ್ಟಿದ್ರೋ ಬಹಳಷ್ಟು ತಾಯಿಯವಾಗಿರ್ತಕ್ಕಂಥ ಗುಣ. ಇವರು ಅನಾಲಿಸಿಸ್ ಮಾಡೋದು it's very tough, ತುಂಬ ಟಫ್ ಆಗಿರ್ತಕ್ಕಂಥದ್ದು. ಯಾವ ರೀತಿ ತಾಯಿ ಗುಣ ಇರ್ಬೋದು, ಹಾಗೆ ಇದ್ದಕ್ಕಿದ್ದಾಗೆ ಕೋಪಗಳು ಬರ್ತದೆ, ತುಂಬ ಕೋಪಿಷ್ಠರು ಕೂಡ ಅಂತ ಕೂಡ ನೋಡ್ತೀವಿ. ashwini nakshatra ದಲ್ಲಿ ಯಾರು ಹುಟ್ಟಿದ್ರೋ ತುಂಬ ಕೋಪಿಷ್ಠರು ಕೂಡ ಆಗ್ತಕ್ಕಂಥದ್ದು ಸಾಧ್ಯತೆ ಇರುತ್ತೆ. ಆದರೆ ashwini nakshatra ದವ್ರಿಗೆ ಸ್ವಲ್ಪ ಅಧಿಕಾರದ ಗುಣ ಕಡಿಮೆ ಇರ್ತದೆ, ಬೆಳೆಸ್ಕೋಬೇಕಾಗುತ್ತದೆ ಅಧಿಕಾರದ ಗುಣವನ್ನ. ನೋಡಿ, ಮೇಷರಾಶಿ ಸ್ವಲ್ಪ ಫೈರಿ ನೇಚರ್ ಇರ್ತಕ್ಕಂಥದ್ದು, ಹಾಗೆ ಕೇತು ಮೋಕ್ಷವನ್ನು ಕೊಡ್ತಕ್ಕಂಥದ್ದು, ಇವೆರಡೂ ಸಂಗಮ ಸ್ವಲ್ಪ ಮಟ್ಟಿಗೆ ನಿಮಗೆ ಡಿಸ್ಟ್ರಾಕ್ಷನ್ ಮಾಡುತ್ತೆ. ಇತ್ತಗೆ ಎಫಿಷಿಯೆಂಟಾಗಿ ನೀವು ಇರಲಿಕ್ಕೂ ಆಗೋದಿಲ್ಲ, ಇತ್ಲಾಗೆ ನೀವು ನಿಮ್ಮನ್ನು ನೀವು ತೋಡ್ಕೊಳ್ಳೋಕ್ಕೂ ಕಷ್ಟ ಆಗುತ್ತೆ. ಇದರಿಂದ ಕೆಲವೊಂದು ಜನಗಳಿಗೆ ಬೇಜಾರಾಗ್ತಕ್ಕಂಥ ಸನ್ನಿವೇಶ ಬರುತ್ತೆ. ನಿಮ್ಮನ್ನು ಏನಪ್ಪ ಈ ಥರ ಇದ್ದಾನೆ ವ್ಯಕ್ತಿ, ಸ್ವಲ್ಪ ರಿಮೋಟ್ ಆಗಿದ್ದಾನೆ ಅಂತಕ್ಕಂಥದ್ದು ನೀವು ನೋಡ್ತೀವಿ. ಆದರೆ ಯಾರ್ಯಾರು ashwini nakshatra ಯಾರು ಕಷ್ಟದಲ್ಲಿದ್ದೀರೋ ಸೇವಾ ಮನೋಭಾವ ಯೂಶಲಿ ಬರುತ್ತೆ ಅವ್ರಿಗೆ.
ಸ್ವಲ್ಪ ಮಟ್ಟಿಗೆ ಕಲೆ ಪ್ರವೃತ್ತಿ ಇರ್ತಕ್ಕಂಥವ್ರು ಕೂಡ ನಾವು ನೋಡ್ತೀವಿ. ಎರಡರ ಪಾದದಲ್ಲಿ ಹುಟ್ಟತಕ್ಕಂಥವ್ರು ಕಲೆ ಪ್ರವೃತ್ತಿ ಆಗಿರ್ತಕ್ಕಂಥವ್ರನ್ನು ಕೊಡ್ತೀವಿ. ಜೊತೆಗೆ ಈ ashwini nakshatra ದಲ್ಲಿ ಹುಟ್ಟಿರ್ತಕ್ಕಂಥವ್ರಿಗೆ ಮಾತು ಸ್ವಲ್ಪ ಕಡಿಮೆ, ಖಂಡಿತ ಸ್ವಲ್ಪ ಮಟ್ಟಿಗೆ ಕಡಿಮೆ ಇರ್ತಕ್ಕಂಥದ್ದು ನೋಡ್ತಕ್ಕಂಥದ್ದು ಇರುತ್ತೆ. ಆದರೆ ಮ್ಯಾಕ್ಸಿಮಮ್, ಆದರೆ ಕ್ಯಾಲ್ಕುಲೇಟೆಡ್ ಮೈಂಡ್ ತುಂಬ ಜಾಸ್ತಿ ಇರ್ತದೆ. ಯಾರು ashwini nakshatra ದಲ್ಲಿ ಹುಟ್ಟಿದ್ದೀರೋ ತುಂಬ ಕ್ಯಾಲ್ಕುಲೇಟೆಡ್ ಮೈಂಡ್ ಕೂಡ ಆಗ್ತಕ್ಕಂಥದ್ದು ನಾವು ನೋಡ್ತೇವೆ. ಆದರೆ ನಾಲ್ಕರ ಪಾದದಲ್ಲಿ ಹುಟ್ಟಕ್ಕಂಥವ್ರಿಗೆ ಸ್ವಲ್ಪ ಮಟ್ಟಿಗೆ ಅವರು ಡಾಕ್ಟರ್ ಆಗ್ತಕ್ಕಂಥದ್ದು, ವೈದ್ಯಕೀಯ ವೃತ್ತಿ, ಈ ನರ್ಸಸ್ ಆಗ್ತಕ್ಕಂಥದ್ದು ಕೂಡ ನಾವು ನೋಡ್ತೀವಿ. ಸೇವಾ ವೃತ್ತಿ ಅಂತ ಕೂಡ ನೋಡ್ತೀವಿ. ಬೇಗ ಕರಗ್ತಕ್ಕಂಥ ಗುಣ ashwini nakshatra ದಲ್ಲಿರುತ್ತೆ. ಫೈರಿ ನೇಚರ್ ಇದ್ದರೂ ಸಹಿತ ಕರಗ್ತಕ್ಕಂಥ ವೃತ್ತಿ ಭಾಳಷ್ಟು ಚೆನ್ನಾಗಿರುತ್ತೆ. ಭಾಳಷ್ಟು ಅವ್ರಿಗೆ ಎಲ್ಲ ಮನಸ್ಸಲ್ಲೇ ಗೊತ್ತಿರ್ತಕ್ಕಂಥ ವಿಚಾರಗಳು ತುಂಬ ಜಾಸ್ತಿ ಇರುತ್ತೆ. ಗುಣ ಮಾಡ್ತಕ್ಕಂಥದ್ದು ಮೆಲಗಿ ಯಾರ ನೋಡಿ ashwini nakshatra ದಲ್ಲಿ ಹುಟ್ಟಿದ್ದೀರೋ ಅವರ ಒಂದು ಕೈಯಿಂದ ನೀವು ಯಾವುದಾದ್ರೂ ಅಂದರೆ ಅವರ ಒಂದು ಹಸ್ತದ ಒಂದು ಸಹಾಯದಿಂದ ನೀವು ಏನಾದರೂ ಪಡ್ಕೊಳ್ಳೋದು, ಸಜೆಷನ್ ಪಡ್ಕೊಳ್ಳೋದು, ಮತ್ತೊಂದು ವಸ್ತುಗಳನ್ನು ಇಟ್ಕೊಳ್ಳೋದಾದರೆ ಮ್ಯಾಕ್ಸಿಮಮ್ ಒಳ್ಳೇದು ಕೂಡ ಇರ್ತದೆ. ಅವ್ರಿಗೆ ವೈದ್ಯಕೀಯ ವೃತ್ತಿ ಇರೋದ್ರಿಂದ ಯಾರೋ ಡಾಕ್ಟರ್ ಫೀಲ್ಡಲ್ಲಿ ಇದ್ದರೂ ashwini nakshatra ದವರು ಭಾಳಷ್ಟು ಮ್ಯಾಕ್ಸಿಮಮ್ ಅವ್ರಿಗೆ ಈ ಫಲಗಳು ಅವ್ರಿಗೆ ಭವಿಷ್ಯದಲ್ಲೇ ಬಂದಿರತಕ್ಕಂಥದ್ದು, ನೈಸರ್ಗಿಕವಾಗಿ ಒಲ್ತಕ್ಕಂಥದ್ದು ಇರುತ್ತೆ. ಹಾಗೆ ashwini nakshatra ಹೇರ್ ಸ್ಟೈಲ್ ಸ್ವಲ್ಪ ಜಾಸ್ತಿ ಮುಂದೆ ಕಡೆ ಬಿಟ್ಟಿರ್ತಾರೆ ಉಫ್ ಅಂತಕ್ಕಂಥ ನೀವು ನೋಡಿರ್ಬೋದು. ಆ ರೀತಿಯಾದಂಥ ashwini nakshatra ದವರು ಹೇರ್ ಸ್ಟೈಲ್ ತುಂಬ ಒಂದು ಕಾಪಾಡ್ತಕ್ಕಂಥ ಸನ್ನಿವೇಶ ಬರ್ತದೆ. ಆದರೆ ನೋಡಿ, ashwini nakshatra ದವರು ಸಾಧ್ಯವಾದಷ್ಟು ಕೂಡ ಈ ನಾನು ಈಗಾಗಲೇ ಹೇಳಿದಾಗೆ ಇವ್ರಿಗೆ ಒಂದು ಸೂರ್ಯನ ದೋಷ ಕಾಡುತ್ತೆ. ಈ ಸೂರ್ಯನ ದೋಷ ಕಾಡೋದ್ರಿಂದ ಇವರು ಸಾಧ್ಯವಾದಷ್ಟು ನಾಯಕತ್ವದ ಗುಣ ಕಡಿಮೆ ಆಗ್ತದೆ. ಹಾಗೆ ashwini nakshatra ಎಲ್ಲರಿಗೂ ಎಲ್ಲ ಗೊತ್ತಿದೆ, ಆದರೆ ನಾಯಕತ್ವ ಒಂದು ಟೀಮ್ ಲೀಡ್ ಮಾಡ್ತಕ್ಕಂಥ ಕೇಪಬಿಲಿಟಿ ಕಡಿಮೆ ಆಗುತ್ತೆ. ಏನಪ್ಪ ಎಲ್ಲ ಗೊತ್ತಿದೆ ಇವತ್ತನಿಗೆ, ಯಾಕೆ ಒಂದು ಆರ್ಗನೈಸಿಂಗ್ ಕೆಪಾಸಿಟಿ ಇಲ್ಲ? ಸೂರ್ಯನ ಒಂದು ದೋಷ ಕಾಡ್ತದೆ. ಜೊತೆಗೆ ತಂದೆಯೊಟ್ಟಿಗೆ ಮನಸ್ತಾಪಗಳು ಅಥವಾ ತಂದೆಯ ಸಮಾನರಿಂದ ಮನಸ್ತಾಪಗಳು ಜಾಸ್ತಿ ಆಗ್ತದೆ. ಬೆಳೀತಾ ಬೆಳೀತಾ ತಂದೆಯ ಮಟ್ಟಿಗೆ ವೈಮನಸ್ಸುಗಳು ಬರ್ತಕ್ಕಂಥ ಸನ್ನಿವೇಶ ಇರ್ತದೆ. ಆದ್ದರಿಂದ ನೀವು ಸೂರ್ಯನ ಆರಾಧನೆ ಬಹಳ ಮುಖ್ಯವಾಗಿರ್ತಕ್ಕಂಥದ್ದು. ತಂದೆಯ ಆಶೀರ್ವಾದಗಳನ್ನು ತಗೋಬೇಕಾಗುತ್ತೆ, ತಂದೆಯೊಟ್ಟಿಗೆ ಮನಸ್ತಾಪಗಳನ್ನು ಕಡಿಮೆ ಮಾಡ್ಕೋಬೇಕಾಗುತ್ತೆ. ಹಿರಿಯ ಅಂದರೆ ತಂದೆಯ ಸಮಾನರಾಗಿರ್ತಕ್ಕಂಥವ್ರೊಟ್ಟಿಗೆ ಯಾವುದೇ ಆದಂಥ ಭಿನ್ನಾಭಿಪ್ರಾಯಗಳನ್ನು ಮಾಡ್ಕೊಳ್ಳೋದಲ್ಲೇ ಇರ್ತಕ್ಕಂಥದ್ದು ಬಹಳ ಮುಖ್ಯ. ಆದ್ಯವಾದಷ್ಟು ಸೂರ್ಯನ ಆರಾಧನೆ ಬಹಳ ಬಹಳ ಮುಖ್ಯ ಆಗ್ತದೆ ashwini nakshatra ದಲ್ಲಿರ್ತಕ್ಕಂಥವ್ರಿಗೆ. ನೋಡಿ, ಸೂರ್ಯ ನಾವು ಆದಷ್ಟು ಕೂಡ ವಿಶೇಷವಾಗಿರ್ತಕ್ಕಂಥ ದೇವಾಲಯ ಒಡಿಸ್ಸಾದಲ್ಲಿದೆ. ಒಡಿಸ್ಸಾ ಕೋನಾರ್ಕ್ ಅಂತ ಪ್ಲೇಸ್ ಇದೆ. ಕೋನಾರ್ಕ್ ಅಂತ ಪ್ಲೇಸ್ ಅಲ್ಲಿ ಸೂರ್ಯ ಟೆಂಪಲ್ ಇರ್ತಕ್ಕಂಥದ್ದು ನೋಡ್ಕೊಳ್ಳಿ. ಮ್ಯಾಕ್ಸಿಮಮ್ ಬೇಕಾದ್ರೆ ಗೂಗಲಲ್ಲಿ ಟೈಪ್ ಮಾಡಿದ್ರು ಒಡಿಸ್ಸಾ ಸ್ಟೇಟಲ್ಲಿ ಇರ್ತಕ್ಕಂಥದ್ದು ಕೋನಾರ್ಕ್ ಪ್ಲೇಸ್ ಕೂಡ. ಅಲ್ಲಿ 13ನೇ ಶತಮಾನದಿಂದ ನಿರ್ಮಾಣ ಆಗಿರ್ತಕ್ಕಂಥ ಸೂರ್ಯನ ದೇವಸ್ಥಾನ ಭಾಳ ವಿಶೇಷವಾಗಿರ್ತಕ್ಕಂಥ ಸೂರ್ಯನ ದೋಷ ನಿವಾರಣೆಗೆ ಅದು ಅತ್ಯುತ್ತಮವಾಗಿರ್ತಕ್ಕಂಥದ್ದು. ಒಡಿಸ್ಸಾ ಸ್ಟೇಟ್ ಯಾರಾದರೂ ಪ್ಲ್ಯಾನ್ ಮಾಡ್ತಕ್ಕಂಥವ್ರು, ಗುರುಗಳೇ ನಮ್ಮ ಕೈಲಿ ಹೋಗೋಕ್ಕಾಗಲ್ಲ ಅಷ್ಟು ದೂರ ಇರ್ತಕ್ಕಂಥವರೆಲ್ಲ ಪ್ರತಿ ದಿವಸ ನೀವು ಮಾಡ್ತಕ್ಕಂಥ ಕೆಲಸ ಎದ್ದ ತಕ್ಷಣ ಸೂರ್ಯನ ಅಭಿಮುಖವಾಗಿ ನಿಂತ್ಕೊಳ್ಳಿ. ಸೂರ್ಯನ ಅಭಿಮುಖವಾಗಿ ನಿಂತ್ಕೊಂಡು ಅರ್ಘ್ಯವನ್ನು ಕೊಡ್ತಕ್ಕಂಥ ಕೆಲಸ ಮಾಡಿ. ಓಂ ಗೃಣಿ ಆದಿತ್ಯಾಯ ಸೂರ್ಯಾಯ ಓಂ, ಓಂ ಗೃಣಿ ಆದಿತ್ಯಾಯ ಸೂರ್ಯಾಯ ಓಂ, ಓಂ ಗೃಣಿ ಆದಿತ್ಯಾಯ ಸೂರ್ಯಾಯ ಓಂ. ಈ ಮಂತ್ರವನ್ನು ಸೂರ್ಯನ ಅಭಿಮುಖವಾಗಿ ಪ್ರತಿದಿನ ನಿಂತು ನೀವು ಅರ್ಘ್ಯವನ್ನು ಪ್ರಧಾನವಾಗಿ ದಾನ ಕೊಡ್ತಕ್ಕಂಥ ಕೆಲಸ ಮಾಡಿ. ಯಾರ್ಯಾರು ಅಶ್ವಿನಿ ನಕ್ಷತ್ರದಲ್ಲಿ ಹುಟ್ಟಿದ್ದೀರೋ ಸಾಧ್ಯವಾದಷ್ಟು ಎಲ್ಲೋ ಎನರ್ಜಿ ಜಾಸ್ತಿ ಮೇಂಟೈನ್ ಮಾಡಿ. ಎಲ್ಲೋ ಎನರ್ಜಿ ಅಂದರೆ ಅಷ್ಟಗಂಧವನ್ನು ತೆಗೆದು ಹಣೆಯಲ್ಲಿಟ್ಕೊಳ್ತಕ್ಕಂಥ ಕೆಲಸ ಮಾಡಿ. ಯಾರ್ಯಾರು ಅಶ್ವಿನಿ ನಕ್ಷತ್ರದಲ್ಲಿ ಹುಟ್ಟಿದ್ದೀರೋ ಸಾಧ್ಯವಾದಷ್ಟು ನೀವು ಆಗಿಂದಾಗೆ ರಾಯರ ದೇವಸ್ಥಾನವನ್ನು ಭೇಟಿ ಮಾಡಿ. ನೀವು ಬೃಹಸ್ಪತಿ ಅಂದರೆ ಬ್ರಹ್ಮನ ದೇವಸ್ಥಾನವನ್ನು ಕೆಲವರಿಗೆ ಹೋಗ್ತಕ್ಕಂಥದ್ದು ಕಷ್ಟ ಆಗ್ಬೋದು. ಇಲ್ಲಿ ತ್ರಿಮೂರ್ತಿಯಾಗಿರೋ ಬ್ರಹ್ಮನ ಆರಾಧನೆ, ಓಂ ಬ್ರಹ್ಮ ಬ್ರಹ್ಮಸ್ಪತಯೇ ನಮಃ. ಬೆಳಗ್ಗೆ ಹೊತ್ತು ಶುಭ್ರವಾಗಿ ಸ್ನಾನ ಮಾಡಿ. ಯಾರು ಈ ಮಂತ್ರದಲ್ಲಿ ಅಭಿರುಚಿ ಇದೆ ಅಂತಕ್ಕಂಥವ್ರು ಸೂರ್ಯ ಅಂದ್ರೆ ಸಾಧ್ಯವಾದಷ್ಟು ಉತ್ತರ ಭಾಗಕ್ಕೆ ಕೂತ್ಕೊಂಡು ಓಂ ಬ್ರಹ್ಮ ಬ್ರಹ್ಮಸ್ಪತಯೇ ನಮಃ, ನಾನು ಖಂಡಿತವಾಗಿ ಜೀವನದಲ್ಲಿ ಚೆನ್ನಾಗಿರಲೇಬೇಕು ಅಂತ ಸಂಕಲ್ಪ ಮಾಡ್ತಕ್ಕಂಥ ವ್ಯಕ್ತಿಗಳು ಈ ಮಂತ್ರಗಳನ್ನು ಚಾಂಟ್ ಮಾಡ್ತಕ್ಕಂಥ ಕೆಲಸ ಮಾಡಿ. ಓಂ ಬ್ರಹ್ಮ ಬ್ರಹ್ಮಸ್ಪತಯೇ ನಮಃ, ಓಂ ಬ್ರಹ್ಮ ಬ್ರಹ್ಮಸ್ಪತಯೇ ನಮಃ ಅತ್ಯಂತ ಶುಭವನ್ನು ತಂದುಕೊಡುತ್ತೆ. ಇಡೀ ಚಿತ್ರಣವನ್ನು ಅಶ್ವಿನಿ ನಕ್ಷತ್ರದವ್ರಿಗೆ ಕೊಟ್ಟಿದ್ದೇನೆ. ಜೊತೆಗೆ ಅಶ್ವಿನಿ ನಕ್ಷತ್ರದವರು ಸರಿಸುಮಾರು 28, 26, 27, 28ನೇ ವಯಸ್ಸಿನಿಂದ ಅಭಿವೃದ್ಧಿಗೆ ಸಾಂಕೇತಿಕವಾಗಿ ಬರ್ತದೆ. ನೋಡಿ, ಮೊದಲು ನಾವಿಲ್ಲಿ ನೋಡ್ತಕ್ಕಂಥದ್ದು ಕೇತು ದಶದಿಂದ ಪ್ರಾರಂಭ, ತದನಂತರ ಶುಕ್ರ ದಶ ಪ್ರಾರಂಭ, ಹಾಗೆ ಸೂರ್ಯ ದಶ ಪ್ರಾರಂಭ ಆಗುತ್ತೆ. ನಿಮ್ಮ ಜಾತಕದಲ್ಲಿ ಸೂರ್ಯ ಯಾವ ಒಂದು ಸ್ಥಾನದಲ್ಲಿದ್ದಾನೆ ನೋಡ್ಕೊಳ್ಳಿ. ಉತ್ತಮ ಸ್ಥಾನದಲ್ಲಿತ್ತೋ ಮ್ಯಾಕ್ಸಿಮಮ್ ಇವ್ರಿಗೆ ಮದುವೆ ಜೀವನ ಆಗಿರ್ಬೋದು, ಕೆಲಸ ಆಗಿರ್ಬೋದು, ಪ್ರತಿಯೊಂದಲ್ಲೂ ಮ್ಯಾಕ್ಸಿಮಮ್ ಅಭಿವೃದ್ಧಿ ಜಾಸ್ತಿ ಆಗ್ತಾ ಬರ್ತದೆ. 26, 27ನೇ ವಯಸ್ಸಿನ ಮೇಲೆ ಅತ್ಯಂತ ಶುಭ. 30ರ ಮೇಲೆ ಖಂಡಿತ ಅಭಿವೃದ್ಧಿ ಜಾಸ್ತಿ ಆಗ್ತಕ್ಕಂಥದ್ದು ನಾವು ನೋಡ್ತೀವಿ. ಮದುವೆ ವಿಚಾರ ಮತ್ತೊಂದು ಎಲ್ಲ ವಿಚಾರಗಳು ತುಂಬ ಜಾಸ್ತಿ ಆಗ್ತಕ್ಕಂಥದ್ದಿರುತ್ತೆ. ಹಾಗಾಗಿ ಇವ್ರಿಗೆ ಸೂರ್ಯ ಬಹಳ ಬಹಳ ಮುಖ್ಯ ಪಾತ್ರವನ್ನು ಜೀವನದಲ್ಲಿ ವಹಿಸ್ತದೆ. ಸಾಧ್ಯವಾದಷ್ಟು ನೋಡು, ನಾನು ಹೇಳ್ತಕ್ಕಂಥ ರೆಮಿಡೀಸ್ನ ಮಾಡ್ಕೊಳ್ಳಿ, ಖಂಡಿತವಾಗಿ ಅತ್ಯಂತ ಶುಭವನ್ನು ತರುತ್ತೆ. ಆದಷ್ಟು ಕೂಡ ನೀವು ಈ ಸೂರ್ಯನ ಪ್ರಭಾವಕ್ಕೋಸ್ಕರ ಮಂತ್ರ, ಸಾಧ್ಯವಾದರೆ ಈ ಹಸುಗಳಿಗೆ ಚಪಾತಿಯನ್ನು ಕೊಡ್ತಕ್ಕಂಥ ಕೆಲಸ ಮಾಡಿ. ಆಗಿಂದಾಗೆ ನೀವು ಶಿವನ ದೇವಸ್ಥಾನ ಅಥವಾ ಈಗ ಯಾವಾಗಲೂ ಸೂರ್ಯನ ದೇವಸ್ಥಾನ ಹೋಗೋಕ್ಕಾಗಲ್ಲ, ಶಿವನ ದೇವಸ್ಥಾನಗಳನ್ನು ಭೇಟಿ ಮಾಡ್ತಕ್ಕಂಥ ಕೆಲಸ ಮಾಡಿ. ಖಂಡಿತವಾಗಿ ನಿಮ್ಮ ಜೀವನದಲ್ಲಿ ಅತ್ಯಂತ ಶುಭ ಕಾಲ ಬರುತ್ತೆ. ಇಡೀ ಚಿತ್ರಣವನ್ನು ಕೊಟ್ಟಿದ್ದೇನೆ, ಯೋಣಿಕೂಟ ಇಂದ ಹಿಡಿದು ನಾಡಿಯ ಕೂಟ, ಪ್ರತಿಯೊಂದು ಅಕ್ಷರಗಳಲ್ಲೂ ಯಾವ ಯಾವ ಇದು ಬರುತ್ತೆ ಅಂತ ತಿಳಿಸಿದ್ದೇನೆ. ನಿಮ್ಮ ಅನಿಸಿಕೆ, ಅಭಿಪ್ರಾಯ, ಈ ಥರದ ವಿಚಾರಗಳನ್ನು ಆದಷ್ಟು ಶೇರ್ ಮಾಡಿ. ಆದಷ್ಟು ನಿಮ್ಮ ಸಪೋರ್ಟ್ ಬಹಳ ಬಹಳ ಮುಖ್ಯವಾಗಿರ್ತಕ್ಕಂಥದ್ದು. ಇಡೀ ಒಂದು ಏನು ಜನಗಳಿಗೆ ಏನು ಬೇಕಾಗುತ್ತೋ ಎಲ್ಲೂ ಹುಡ್ಕೋದು ಬೇಡ, ಎಲ್ಲೂ ಕೇಳೋದು ಬೇಡ. ಜಸ್ಟ್ ನಮ್ಮ ಚಾನಲ್ ನೀವು ನೋಡಿದ್ರೆ ಅತ್ಯಂತ ಮಾಹಿತಿನ ನಿಮಗೆ ಕೊಡೋಕ್ಕೆ ನಾವು ಟ್ರೈ ಮಾಡ್ತಾ ಇದ್ದೇವೆ. ನಿಮ್ಮ ಸಪೋರ್ಟ್ ಅತ್ಯಂತ ಮುಖ್ಯ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.